ಶ್ರೀ ಗುರುಭ್ಯೋ ನಮಃ. ನಿಶುಸೀದ ಗಣಪತೇ ಗಣೇಶು ತ್ವಾಮಾಹುರ್ವಿಪ್ರಾತಮಂ ಕವೀನಾಂ ನರುತೆ ತ್ವತ್ಕ್ರಿಯತೆ ಕಿಂಚನಾರೇ ಮಹಾಮರ್ಕಂ ಮಾಘವಂ ಚಿತ್ರಮರ್ಚ. ಈ ದಿನದಿಂದ ನಾವು ಜಗನ್ನಾಥದಾಸರಿಂದ ಮಾಡಲ್ಪಟ್ಟ ತತ್ವಸುವಾಳಿ ತತ್ವಸುವಾಲಿ ಅನ್ನೋದ್ರಿಂದ ಪ್ರತಿಯೊಂದು ಸ್ತೋತ್ರವನ್ನು ಯಥಾಶಕ್ತಿ ಚಿಂತನೆ ಮಾಡ್ತಾ ಹೋಗೋಣ. ತುಂಬ ವಿಶೇಷ ಅರ್ಥ ಅಂತಲ್ಲದೆ ಇದ್ದರೂ ಶ್ಲೋಕವನ್ನು ಓದಿ ಅದರ ವಿಶೇಷ ತಾತ್ಪರ್ಯವನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಅದರಲ್ಲಿ ಮೊದಲು ದಾಸರು ಗಣಪತಿ ಸ್ತೋತ್ರ ಸೊನ್ ಸ್ತೋತ್ರದೊಂದಿಗೆ ಈ ತತ್ವಸುಳಾದಿಯನ್ನು ಶುರು ಮಾಡ್ತಾ ಇದ್ದಾರೆ. ಅಂಬಿಕಾತನಯ ಭೂತಾಂಬರಾಧಿಪ ಸುರಕದಂಬ ಸಂಪೂಜ್ಯ ನಿರವದ್ಯ ನಿರವದ್ಯ ನಿನ್ನ ಪಾದಾಂಬುಜಗಳೆಮ್ಮ ಸಲಹಲಿ. ನಮಗೆಲ್ಲ ಗೊತ್ತಿರೋ ಹಾಗೆ ಗಣಪತಿ ಅಂಬಿಕಾತನಯ, ಪಾರ್ವತೀ ದೇವಿಯ ಮಗ. ಇವನು ಯಾರು? ಇವನು ಭೂತಾಂಬರಾಧಿಪ. ಭೂತಾಂಬರ ಅಂದರೆ ಭೂತಗಳಲ್ಲಿ ಒಂದದ ಒಂದಾದ ಅಂಬರ. ಭೂತಗಳ್ಯಾವುದು? ಪಂಚಭೂತಗಳು: ಮಣ್ಣು, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶ. ಅದರಲ್ಲಿ ಅಂಬರ ಆಕಾಶಾಧಿಪ ಇವರು. ಆಕಾಶ ಅನ್ನೋ ತತ್ವಕ್ಕೆ ಅಧಿಪ, ಒಡೆಯ. ಸುರಕದಂಬ ಸಂಪೂಜ್ಯ, ಸುರರೆಂಬ ಕದಂಬಕ್ಕೆ, ಗುಂಪಿಗೆ, ಸಮೂಹಕ್ಕೆ ಇವನು ಸಮೂಹದಿಂದ ಸಂಪೂಜ್ಯ, ಚೆನ್ನಾಗಿ ಪೂಜೆ ಮಾಡಿಸಲ್ಪಡುವವನು. ಯಾಕೆಂದರೆ ನಮಗೆಲ್ಲ ಗೊತ್ತಿದೆ, ವಂದಿಸುವ ದಾದಿಯಲ್ಲಿ ಗಣನಾಥನ. ಎಲ್ಲರೂ ಕೂಡ ಸರ್ವವಿಘ್ನಗಳ ಪರಿಹಾರಕ್ಕಾಗಿ ಗಣಪತಿಯನ್ನ ಮೊದಲು ಚಿಂತನೆ ಮಾಡ್ತಾರೆ. ಆದ್ದರಿಂದ ಎಲ್ಲರಿಂದ ಸಂಪೂಜ್ಯ. ನಿರವದ್ಯ, ಯಾರಿಂದಲೂ ಸೋಲಿಸಲ್ಪಡದವನು, ಎಲ್ಲರಿಂದಲೂ ಎಲ್ಲರಿಗೂ ತಾನು ಜಯವನ್ನು ತಂದ್ಕೊಡೋ ಅಂತ. ನಿರವದ್ಯ ನಿನ್ನ ಪಾದಾಂಬುಜಗಳೆಮ್ಮ ಸಲಹಲಿ, ಅಂತಹ ನಿನ್ನ ಪಾದಾಂಬುಜಗಳು, ನಿನ್ನ ಪಾದಕಮಲಗಳು ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಸ್ತೋತ್ರವನ್ನು ಶುರು ಮಾಡ್ತಾ ಇದ್ದಾರೆ. ಅವನನ್ನು ಮತ್ತು ವರ್ಣಿಸ್ತಾರೆ, ಹೇಗಿದ್ದಾನೆ ಅವನು, ಹೇಗೆ ಧ್ಯಾನ ಮಾಡಬೇಕು ಅವನ್ನ ಅಂತ ಯೋಚನೆ ಮಾಡಿದಾಗ ಗಜವಕ್ತ್ರ, ಗಣಪತಿ ಹೇಗಿದ್ದಾನೆ, ಅವನ ಮುಖ ಅನ್ನೋದು ಗಜದ ಮೋರೆಯನ್ನು ಹೊಂದಿದೆ. ಗಜವಕ್ತ್ರ ಷಣ್ಮುಖಾನುಜ ಶಬ್ದ ಗುಣಗ್ರಾಹಕ ಭುಜಗ ಕಟಿಸೂತ್ರ ಸುಚರಿತ್ರ ಸುಚರಿತ್ರ ತತ್ಪದಾಂಬುಜಗಳಿಗೆ ಎರಗಿ ಭಿನ್ನೈಪೆ. ಗಜವಕ್ತ್ರ ಅಂದರೆ ಗಣಪತಿಯ ಆನೆಯ ಮೋರೆ ಹೊಂದಿದವನೇ ಅಂತ. ಯಾಕೆ? ನೀವೆಲ್ಲ ಕೇಳಿದ್ದೀರಲ್ಲ ಕತೆ, ಪಾರ್ವತಿಯ ಮೈಯ ಮಣ್ಣಿಂದ ಆದ ಮೂರ್ತಿ, ಆ ಆ ಮೂರ್ತಿಯ ತಲೆಯನ್ನು ರುದ್ರದೇವರು ಗೊತ್ತಿಲ್ಲದೆ ಕಡಿದ್ರು, ಆಗ ಆನೆಯ ಮೋರೆಯನ್ನು ತಂದ ಹೊಂದಿಸಿದ್ರು. ಇದೆಲ್ಲ ಅಲ್ಲ, ಅದಕ್ಕಾಗಿ ಇದಲ್ಲ. ಆದರೆ ಹಾಗಾದರೆ ಅವನಿಗೆ ಆನೆಯ ಮೋರೆ ಯಾಕಿದೆ ಅಂದರೆ, ಸರಿಯಾದ ಯಥಾರ್ಥವನ್ನು ತಿಳ್ಕೊಳ್ಬೇಕು ಅಂತಾದರೆ ಅವನು ಏನು ಗಣಪತಿ ನಮ್ಮ ಜಾಗೃತ ಅವಸ್ಥೆಗೆ ಪ್ರೇರಕನಾದ ವಿಶ್ವಂಭರ ರೂಪಿ ಪರಮಾತ್ಮನ ಉಪಾಸಕ. ಆ ವಿಶ್ವನ ಉಪಾಸನೆ ಅವನು ಹೇಗಿದ್ದಾನೆ ವಿಶ್ವ ಅಂದರೆ ಹತ್ತೊಂಬತ್ತು ಮುಖಗಳು, ಅದರಲ್ಲಿ ಮಧ್ಯದ ಮುಖ ಗಜದ ಮೋರೆ ಇದೆ. ಅವನನ್ನು ಉಪಾಸನೆ ಮಾಡಿ ಮಾಡಿ ತಾನೂ ಕೂಡ ಆನೆಯ ಮೋರೆಯನ್ನು ಹೊಂದಿದವನು ಅನ್ನೋ ಚಿಂತನೆ ಮಾಡ್ಕೊಳ್ಳಿಕ್ಕೇನೆ ಅವನನ್ನು ಗಜವಕ್ತ್ರ. ಧ್ಯಾನ ಮಾಡುವಾಗ ಗಣಪತಿ ಧ್ಯಾನ ಮಾಡಬೇಕು ಅಂದರೆ ಅವನಿಗೆ ಆನೆಯ ಮೋರೆ ಹೊಂದಿದೆ ಅಂದರೆ ಅಲ್ಲಿ ವಿಶ್ವನಾಮಕನ ಸನ್ನಿಧಾನ ಇದೆ ಅಂತ ಚಿಂತನೆ ಬರಬೇಕೇ ಹೊರತು ಈ ಪುರಾಣದ ಕಥೆಗಳೆಲ್ಲ ಅರ್ಥವಾದ, ಅದನ್ನು ನಾವು ಶಬ್ದಾರ್ಥವಾಗಿ ಗ್ರಹಣೆ ಮಾಡೋದಲ್ಲ, ಅದರ ಹಿಂದಿನ ತತ್ವ ಚಿಂತನೆ ಆಗಬೇಕು. ಅದಕ್ಕೆ ಇವರು ಆ ದಾಸರು ತತ್ವ ಸುವಾಲಿ ಅಂತ ಹೇಳಿದ್ದಾರೆ. ತತ್ವ ಅಂದರೆ ಯಾವುದೇ ಒಂದು ವಸ್ತುವಿನ ಬಗ್ಗೆ ಯಥಾರ್ಥ ಜ್ಞಾನ, ಆ ಯಥಾರ್ಥವನ್ನು ತಿಳ್ಕೋಬೇಕು. ಯಾವುದೇ ಇಲ್ಲಿರೋ ದೇವತೆಯನ್ನು ನಾವು ತಿಳ್ಕೋಬೇಕು, ಉಪಾಸನೆ ಮಾಡಬೇಕು ಅಂದ್ರೂ ಕೂಡ ಅವರನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೋಬೇಕು. ಅವರ ಬಗ್ಗೆ ಯಾವುದೇ ಒಂದು ರೀತಿಯ ಅಜ್ಞಾನವಾಗಲಿ ವಿಪರೀತ ಜ್ಞಾನವಾಗಲಿ ಇದ್ದು ಅವರನ್ನು ಉಪಾಸನೆ ಮಾಡಿದಾಗ ನಮಗೆ ಸಿಗುವ ಫಲವೂ ಕೂಡ ವಿಪರೀತ ವಿಪರೀತವಾಗೇ ಇರುತ್ತೆ. ಅದಿರಬಾರ್ದು ಅನ್ನೋ ಚಿಂತನೆಗಾಗೆ ಇಷ್ಟೆಲ್ಲ ಭಾವನೆಗಳನ್ನು ತಿಳ್ಕೊಳ್ಳಿಕ್ಕೇನೆ ಗಜವಕ್ತ್ರ ಅಂತ ಧ್ಯಾನ ಮಾಡ್ರಿ ಅಂತ ಅವನ ಬಗ್ಗೆ ಹೇಳ್ತಾ, ಇನ್ಯಾರು ಮತ್ತೆ ಅವನು ಷಣ್ಮುಖಾನುಜ. ಬರೀ ಪಾರ್ವತಿ ಪುತ್ರ ಅಂತ ತಿಳಿಬೇಕಾಗಿಲ್ಲ, ರುದ್ರದೇವರ ಮತ್ತು ಪಾರ್ವತಿಯರ ಸಂತಾನ. ಅದರಲ್ಲಿ ಮೊದಲನೇ ಅವನು ಸ್ಕಂದ, ಇವ ಅವನ ತಮ್ಮನಾಗಿ ಇವನು ಗಣಪತಿ ಇದ್ದಾನೆ. ಇನ್ನು ಶಬ್ದ ಗುಣಗ್ರಾಹಕ, ಹಾಗಾದ್ರೇನು? ನಾವು ಮೊದಲೇ ನೋಡಿದ್ವಿ ಹಿಂದಿನ ಪದ್ಯದಲ್ಲಿ ಇವನು ಆಕಾಶ ತತ್ವಕ್ಕೆ ಅಭಿಮಾನಿ ಅಂತ. ಆಕಾಶ ಎಂಬ ಪ ಭೂತದಿಂದ ಹುಟ್ಟುವ ತನ್ಮಾತ್ರ ಯಾವುದು? ಶಬ್ದ. ಈ ಶಬ್ದಕ್ಕೆ ಇವನು ಅಭಿಮಾನಿ. ಹಂಗಂದ್ರೇನು? ನಮಗೆಲ್ಲ ಗೊತ್ತಿದೆ, ಶಬ್ದ ಸಂಚಾರ ಆಗಬೇಕು ಅಂದರೆ ಅಲ್ಲೊಂದು ಆಕಾಶ ಇರಬೇಕು, ಅವಕಾಶ ಇರಬೇಕು. ಆ ಅವಕಾಶ ಇಲ್ಲದೆ ಇದ್ದರೆ ಶಬ್ದ ಅನ್ನೋದು ನಮಗೆ ಕೇಳಿಸೋದೇ ಇಲ್ಲ. ಅಂದರೆ ನಮ್ಮ ವಾಕ್ ಆಗಲಿ, ನಮ್ಮ ಎಲ್ಲ ಒಂದು ನಡೆ ಏನಿದೆ ವಾಕ್ ಪ್ರಪಂಚ, ಅದು ಶಬ್ದದ ಮೂಲಕನೇ ನಡೆಯುತ್ತೆ. ಆ ಶಬ್ದ ಜ್ಞಾನ ಆಗಬೇಕು ಅಂದರೆ ಗಣಪತಿಯ ಅನುಗ್ರಹ ಬೇಕು. ಹಾಗಾಗಿ ಇವನು ಶಬ್ದ ಗುಣಗ್ರಾಹಕ. ಇನ್ನು ಭುಜಗ ಕಟಿ ಸೂತ್ರ, ಹೊಟ್ಟೆಯ ಮೇಲೆ ತನ್ನ ಸೊಂಟಕ್ಕೆ ಹಾವನ್ನ ಕಟ್ಟಿಕೊಂಡಿದ್ದಾನೆ. ಸುಚರಿತ್ರ, ಹಾಗಾಗಿ ಇವನು ಸುಚರಿತ್ರ. ಯಾಕೆ ಸುಚರಿತ್ರ ಅಂದ್ರೆ ನಾ ಹೇಳಿದ್ನಲ್ಲ, ಗಜವಕ್ತ್ರ, ಇವನಿಗೆ ಒಳ್ಳೆ ಚಾರಿತ್ರ್ಯ ಉಳ್ಳವನು, ಯಾವ್ಯಾವುದೋ ರೀತಿಯಲ್ಲಿ ಯಾರ್ದೋ ದೇವತೆಯ ಮಣ್ಣಿನಿಂದ ಆದ ಒಂದು ತತ್ವ, ಇವನಿಗೇನು ಸಾಮರ್ಥ್ಯ ಇದೆ ಅಂತ ತಿಳಿಯೋದಲ್ಲ. ಅದಕ್ಕೆ ಇವನನ್ನು ಸುಚರಿತ್ರ, ದೇ ಭಗವಂತನ ದೊಡ್ಡ ಉಪಾಸಕ ಅಂತ ಚಿಂತನೆ ಮಾಡಬೇಕು. ಅಂತಹ ಸುಚರಿತ್ರ ತ್ವತ್ಪದಾಂಬುಜಗಳಿಗೆ, ನಿನ್ನ ಪಾದಕಮಲಗಳಿಗೆ ಎರಗಿ ಭಿನ್ನೈಪೆ, ನಮಸ್ಕಾರ ಮಾಡಿ ನಾ ಪ್ರಾರ್ಥನೆ ಮಾಡ್ತೀನಿ ಅಂತ ದಾಸರು ಹೇಳ್ತಾ ಇದ್ದಾರೆ. ವಿತ್ತಪತಿ ಮಿತ್ರಸುತ ಭೃತ್ಯಾನುಭೃತ್ಯನ ವಿಪತ್ತು ಪಡಿಸುವ ಅಜ್ಞಾನ ಅಜ್ಞಾನ ಬಿಡಿಸಿ ಮಮ ಚಿತ್ತ ಮಂದಿರದಿ ನೆಲೆಗೊಳ್ಳೋ. ಮತ್ಯಾರು ಇವನು ಯಾರು ಅಂತ ಮತ್ತೆ ಚಿಂತನೆ ಮಾಡ್ತಾರೆ. ವಿತ್ತಪತಿ ಮಿತ್ರ, ವಿತ್ತಪತಿ ಅಂದ್ರೆ ಯಾರು? ಕುಬೇರ.
ಕುಬೇರನ ಮಿತ್ರ ಯಾರು ಅಂದ್ರೆ ರುದ್ರದೇವರು. ಯಾಕೆ ರುದ್ರದೇವರು ಮಿತ್ರ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಅಂದರೆ, ಕುಬೇರ, ರುದ್ರ ಇವರೆಲ್ಲ ದಿಗಭಿಮಾನಿಗಳು. ನಿಮಗೆ ಗೊತ್ತಿದೆ, ಕುಬೇರ ಉತ್ತರ ದಿಕ್ಕಿಗೆ ಅಭಿಮಾನಿ, ಅಲ್ಲೇ ಪಕ್ಕದಲ್ಲಿರುವ ಈಶಾನ್ಯ ದಿಕ್ಕಿಗೆ ರುದ್ರದೇವರು ಅಭಿಮಾನಿಗಳು ಅಲ್ವಾ? ಹಾಗಾಗಿ ಅವರೆಲ್ಲ ಮಿತ್ರರು. ಅವರ ಸುತ ಅಂದರೆ ಕುಬೇರನ ಮಿತ್ರನಾದ ರುದ್ರದೇವರ ಸುತ ಅಂತ ಚಿಂತನೆ ಮಾಡ್ತಾ ಇದ್ದಾರೆ ಇಲ್ಲಿ. ಭೃತ್ಯ ಅನುಭೃತ್ಯನ ಏನು ಕೇಳ್ಕೋಬೇಕು ಅವನ್ನ? ನಾನು ನಿನ್ನ ಭೃತ್ಯರ ಭೃತ್ಯರ ಅನುಭೃತ್ಯ, ನಾನು ನಿನ್ನ ನೇರ ಸೇವಕರಲ್ಲ. ಮಹಾ ದೊಡ್ಡ ತತ್ವ ಗಣಪತಿ ಅಂದರೆ ಹದಿನೆಂಟನೇ ಕಕ್ಷೆಯಲ್ಲಿ ಬರುವ ಕರ್ಮಜ ದೇವತೆ. ಅವರ ನೇರ ಸೇವಕರು ನಾವಲ್ಲ, ಅದ್ರ ಕೆಳಗೆ ಬೇಕಾಷ್ಟನ ದೇವತೆಗಳಿದ್ದಾರೆ, ಗಂಧರ್ವರಿದ್ದಾರೆ, ಅಪ್ಸರರಿದ್ದಾರೆ, ಆಮೇಲೆ ಮನುಷ್ಯೋತ್ತಮರಿದ್ದಾರೆ. ಅವರೆಲ್ಲರಿಗೂ ಇವನು ಒಡೆಯ. ಅಂಥವನು, ಅಂಥ ಎಲ್ಲ ಸೇವಕರ ಸೇವಕ ನಾನಿದ್ದೀನಿ ನಾನು. ಅಂಥವನು ನಿನ್ನನ್ನು ಏನು ಪ್ರಾರ್ಥನೆ ಮಾಡ್ತೀನಿ ಅಂದರೆ ವಿಪತ್ತು ಪಡಿಸುವ ಅಜ್ಞಾನ ಬಿಡಿಸು. ನಮಗೆ ಯಾವುದು ವಿಪತ್ತು, ಹಾಗಾದ್ರೆ ಏನು ವಿಘ್ನ ನಿವಾರಣೆ ಮಾಡಬೇಕು ಅವನು, ಯಾವ ವಿಪತ್ತನ್ನು ಅವನು ನಮ್ಮನ್ನು ಬಿಡಿಸ್ಬೇಕು ಅಂದರೆ ಅಜ್ಞಾನ. ನಮಗೆಲ್ಲರೋ ಇರೋ ದೊಡ್ಡ ವಿಪತ್ತೇ ಅಜ್ಞಾನ. ಯಾಕೆ ಅಜ್ಞಾನ ಹೇಗೆ ಬರುತ್ತೆ? ನಮ್ಮ ಪಾಪಕರ್ಮಗಳಿಂದ ಬರುತ್ತೆ. ಆ ಪಾಪಕರ್ಮಗಳು ಯಾವ ರೀತಿ ರಿಫ್ಲೆಕ್ಟ್ ಆಗತ್ತೆ ನಮ್ಮ ಜೀವನದಲ್ಲಿ ಅಂದರೆ ಅಜ್ಞಾನದ ರೂಪದಲ್ಲಿ. ಅಜ್ಞಾನ ಹೋಗಿ ತೊಲಗದೆ ಸರಿಯಾದ ಯಥಾರ್ಥ ಜ್ಞಾನ ಆಗಲ್ಲ. ಯಥಾರ್ಥ ಜ್ಞಾನ ಆಗದೆ ನಮ್ಮ ಸಾಧನೆ ಮುಂದುವರಿಯಲ್ಲ, ಭಗವಂತನಲ್ಲಿ ಜ್ಞಾನಭಕ್ತಿಗಳು ನೆಲೆಗೊಳ್ಳಲ್ಲ. ಹಾಗಾಗಿ ಎಲ್ಲದಕ್ಕೂ ತೊಂದರೆ ಯಾವುದು? ಅಜ್ಞಾನ. ಇಂಥ ಅಜ್ಞಾನವನ್ನು ಬಿಡಿಸು ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ಎಲ್ಲದಕ್ಕೂ ಅವಕಾಶ ಕೊಡುವಂಥ ಒಂದು ಶಕ್ತಿ ಅವನಿಗಿದೆ. ಆದ್ದರಿಂದ ನಮ್ಮ ಅಜ್ಞಾನವನ್ನು ಪರಿಹಾರ ಮಾಡುವಂಥ ಅವನಲ್ಲಿ ಪ್ರಾರ್ಥನೆ ಮಾಡಬೇಕು. ಅಜ್ಞಾನ ಬಿಡಿಸಿ ಮಮ ಚಿತ್ತಮಂದಿರದಿ ನೆಲೆಗೊಳ್ಳು. ನಮ್ಮ ಚಿತ್ತಮಂದಿರದಿ ಅಂದರೆ ಒಳಗೆ ಎಲ್ಲ ತತ್ವಗಳಲ್ಲಿ ನಮ್ಮ ದೇಹದೊಳಗೆ ಕೂತು ಕೂಡ ಇವರೇ ಎಲ್ಲ ವ್ಯಾಪಾರ ಮಾಡಬೇಕು. ನೀವು ಹರಿಕಥಾಂಸಾರದಲ್ಲಿ ಹೇಳಿ ಕೇಳಿದ್ದೀರಿ ಆಗಲೇ, ನಮ್ಮ ನಾಭಿಯ ಇರ ನಾಭಿಯಲ್ಲಿ ಇರುವ ಸ್ಥಳದಲ್ಲಿ ಮೂಲಾಧಾರದ ಮೇಲೆ ಷಟ್ಕಮಲದಲ್ಲಿ ಗಣಪತಿಯ ಸನ್ನಿಧಾನ ಇದೆ ಅಂತ. ಹಾಗಾಗಿ ಒಳಗಿದ್ದು ಅವರೇ ಪ್ರೇರಣೆ ಮಾಡಬೇಕು, ಹೊರಗೆ ಕೂಡ ನಮ್ಮ ಬುದ್ಧಿಯನ್ನು ಅವರೇ ಶುದ್ಧ ಮಾಡಬೇಕು. ಆ ಕೆಲಸವನ್ನು ಮಾಡುವಂತ ಇಲ್ಲಿ ದಾಸರು ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕಕುಭೀಷ ನಿನ್ನ ಸೇವಕನ ಭಿನ್ನಪವ ಚಿತ್ತಕ್ಕೆ ತಂದು ಹರಿಯ ನೆನೆವಂತೆ ನೆನೆವಂತೆ ಕರುಣಿಸೋ ಅಕುಟಿಲಾತ್ಮಕನೇ ಅನುಗಾಲ. ಕಕುಭೀಷ ಅಂದರೆ ಎಲ್ಲ ಜ್ಞಾನಿಗಳ ಒಡೆಯ, ಸಾಮಾನ್ಯ ಅಲ್ಲ ಇವನು. ಹೇಳ್ನಲ್ಲ, ಕರ್ಮಜ ದೇವತೆ, ಹದಿನೆಂಟನೇ ಕಕ್ಷಕ್ಕೆ ಬ ಅಭಿಮಾನಿ ದೇವತೆ ಇವನು. ಹಾಗಾಗಿ ಅನೇಕ ಒಳ್ಳೆಯ ಜ್ಞಾನಿ ಅಂಥವನು ನಿನ್ನ ಸೇವಕನ ಭಿನ್ನಪವ, ನಿನ್ನ ಈ ಅಲ್ಪ ಸೇವಕನ ಭಿನ್ನಪವ ಚಿತ್ತಕ್ಕೆ ತಂದು, ನಿನ್ನ ಮನಸ್ಸಿಗೆ ತಂದುಕೋ, ತಂದುಕೊಂಡು ಹರಿಯ ನೆನೆವಂತೆ, ಭಗವಂತನ ಸ್ಮರಣೆ ಅನ್ನೋದು ಅನುಕಾಲ ನಮಗೆ ಸಿಗೋ ಅಂತೆ ಕರುಣಿಸು. ಯಾಕೆ ನೀ ಕರುಣಿಸ್ತಿ ಅಂದರೆ ನೀನು ಅಕುಟಿಲಾತ್ಮಕನೇ, ನೀನು ಎಂದು ಕುಟಿಲತೆಯನ್ನು ಹೊಂದಿಲ್ಲ, ಭಗ ಭಕ್ತರ ಬಗ್ಗೆ ನೀನು ತುಂಬ ಕರುಣಾ ವಿಶೇಷವನ್ನು ಹೊಂದಿದಿ, ನಿನ್ನಲ್ಲಿ ಕಪಟತೆ ಇಲ್ಲ, ಆದ್ರಿಂದ ಪ್ರಾರ್ಥನೆ ಮಾಡ್ತೇನೆ. ವಿಘ್ನರಾಜನೇ ದುರ್ವಿಷಯದಳು ಮಗ್ನವಾಗಿಹ ಮನವ ಮಹದೋಷಜ್ಞನಂಗ್ರಿ ಸರೋಜಯುಗಳದಿ ಭಕ್ತಿಪೂರ್ವಕದಿ ಅಂತ ಇವರೇ ಹರಿಕಥಾಂಸಾರದಲ್ಲಿ ಹೇಳ್ದಂಗೆ ಇಲ್ಲೂ ಕೂಡ ಹರಿಯ ಸ್ಮರಣೆ ನಮಗೆ ನಿರ್ವಿಘ್ನವಾಗಿ ಆಗಲಿ ಅಂತ ಅವನಲ್ಲಿ ಪ್ರಾರ್ಥನೆ ಮಾಡಬೇಕು. ಯಾಕೆ, ಯಾವಾಗ? ಅನುಗಾಲ, ಯಾವ್ಯಾವಾಗೋ ಮಾಡ್ತೀವಿ ನಾವೂ, ಆದರೆ ಹಾಗಲ್ಲ, ನಿರಂತರವಾಗಿ ಭಗವಂತನ ಸ್ಮರಣೆ ಇರುವಂತೆ ನಮಗೆ ಅನುಗ್ರಹ ಮಾಡು ಅಂತ ದಾಸರು ಬೇಡ್ಕೋತಾ ಇದ್ದಾರೆ. ಮಾತಂಗವರದ ಜಗನ್ನಾಥ ವಿಠ್ಠಲನ ಸಂಪ್ರೀತಿಯಿಂದ ಭಜಿಸಿ ಸಾರೂಪ್ಯ ಸಾರೂಪ್ಯ ವೈದಿ ವಿಖ್ಯಾತಿಯುತನಾದೆ ಜಗದೋಳು. ಇಲ್ಲಿ ಇನ್ನೂ ಸ್ಪಷ್ಟ ಮಾಡ್ತಾ ಇದ್ದಾರೆ ದಾಸರು. ಆ ಗಜವಕ್ತ್ರ ಅಂತ ಸೂಚ್ಯವಾಗಿ ಹೇಳಿದ್ರು, ಇಲ್ಲಿ ಸಾರೂಪ್ಯವನ್ನ ಹೊಂದಿದಿ. ಯಾರ್ದು? ಮಾತಂಗವರದ ಜಗನ್ನಾಥ, ಗಜವರದ ಅವನು ಭಗವಂತ ಅಲ್ವಾ? ಗಜವರದ ನಿಮಗೆಲ್ಲ ಗೊತ್ತಿದೆ, ಗಜನನ್ನ ರಕ್ಷಣೆ ಮಾಡಿದವನು ಅಂತ ಭಗವಂತನ ಸಂಪ್ರೀತಿಯಿಂದ ಭಜಿಸಿ, ಪ್ರೀತಿಪೂರ್ವಕವಾಗಿ ಭಜಿಸಿ ಅವನ ಸಾರೂಪ್ಯವನ್ನೇ ಹೊಂದ್ಬಿಟ್ಟಿದೆ. ಹೇಗೆ? ವಿಶ್ವರೂಪದ ಉಪಾಸನೆ ಮಾಡಿ ನಿನ್ನ ಮೋರೆಯು ಕೂಡ ಆನೆಯ ಮೋರೆ ಆಗಿಬಿಟ್ಟಿದೆ. ಹೀಗೆ ಭಗವಂತನಲ್ಲಿ ಸಾರೂಪ್ಯವನ್ನು ಹೊಂದಿರುವಂಥ ಅವನ ಉಪಾಸನೆಯಿಂದ ಇಂಥ ಒಂದು ದೊಡ್ಡ ಯೋಗ್ಯತೆ ಹೊಂದಿರುವ ನೀನು ವಿಖ್ಯಾತಿಯುತನಾದ ಜಗದೋಳು. ಅವನ ಅನುಗ್ರಹದಿಂದಲೇ ಜಗತ್ತಿನಲ್ಲಿ ವಿಘ್ನ ಪರಿಹಾರಕನಾಗಿ ಖ್ಯಾತಿಯನ್ನು ಹೊಂದಿದಿ. ಹಾಗಾಗಿ ನಮಗೆ ಅಜ್ಞಾನಾದಿ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿ ಭಗವಂತನಲ್ಲಿ ನಿರಂತರ ಜ್ಞಾನವನ್ನು ಭಕ್ತಿಯನ್ನು ಕೊಟ್ಟು ಅನುಗ್ರಹ ಮಾಡು ಅನ್ನೋ ಪ್ರಾರ್ಥನೆಯೊಂದಿಗೆ ಗಣಪತಿಯ ಸ್ತೋತ್ರವನ್ನು ಮುಗಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಜಗನ್ನಾಥದಾಸರ ಆಶಯ ಏನು ಅಂದರೆ ಪ್ರತಿಯೊಂದು ತತ್ವಗಳ ಚಿಂತನೆ. ನಮ್ಮಲ್ಲಿ ತತ್ವ ಅಂದರೆ ಒಂದು ಕಾರ್ಯ, ಅಂದರೆ ಯಥಾರ್ಥ ಜ್ಞಾನ. ಯಾವುದ್ರ ಯಥಾರ್ಥ ಜ್ಞಾನ? ನಮಗೆ ಕಾಣುವ ಯಾವ, ನಮಗೆ ನಾವು ತಿಳಿದಿರೋ ಹಾಗೆ ಯಾವ ಜಡದಲ್ಲೂ ಕ್ರಿಯೆ ಇಲ್ಲ. ಹಾಗಾಗಿ ಜಗತ್ತಿನಲ್ಲಿರುವ ಎಲ್ಲ ಕ್ರಿಯೆಯ ಹಿಂದೂ ಒಂದು ಅಭಿಮಾನಿ ತತ್ವ ಇದೆ. ಆ ಅಭಿಮಾನಿ ತತ್ವದ ನಿಜವಾದ ಜ್ಞಾನವನ್ನು ನಾವು ಪಡ್ಕೊಂಡ್ರೆ ಅವರ ಕಾರ್ಯವ್ಯಾಪ್ತಿಯೂ ತಿಳಿಯತ್ತೆ, ಅವರ ಕಾರ್ಯವ್ಯಾಪ್ತಿಯ ಸೀಮಿತತೆಯು ತಿಳಿಯತ್ತೆ. ಇದನ್ನು ಕ್ರಮವಾಗಿ ತಿಳ್ಕೊಳ್ತಾ ಹೋದಾಗ ನಮಗೆ ಭಗವಂತನ ಉತ್ಕೃಷ್ಟತೆ, ಹಿರಿಮೆ ಅರ್ಥ ಆಗತ್ತೆ. ಅದಾದಾಗ ಅವನಲ್ಲಿ ಸಹಜವಾಗೇ ಜ್ಞಾನ ಭಕ್ತಿ ಅನ್ನೋದು ಉಂಟಾಗತ್ತೆ. ನಾವು ಇವರನ್ನೆಲ್ಲ ತತ್ವಾಭಿಮಾನಿಗಳನ್ನು ಏನನ್ನು ಪ್ರಾರ್ಥಿಸಬೇಕು ಅಂದರೆ ಅವರ ಯಥಾರ್ಥ ಜ್ಞಾನ ಕೊಡ್ರಿ. ಅವರ ಜ್ಞಾನ ಕೊಟ್ಟರು ಅಂದರೆ ಏನರ್ಥ? ನಾವೆಲ್ಲ ನಮ್ದು ಇಷ್ಟೇ ಕಾರ್ಯವ್ಯಾಪ್ತಿ, ಇದನ್ನೆಲ್ಲ ನಾವು ದೇವರ ಅನುಗ್ರಹದಿಂದ ಮಾಡ್ತಿದ್ದೀವಿ ಅಂತ ಅವ್ರು ನಮಗೆ ತಿಳಿಸ್ಕೊಟ್ರೆ ಸಹಜವಾಗಿ ನಮಗೆ ದೇವರಲ್ಲಿ ಭಕ್ತಿ ಜ್ಞಾನ ಅನ್ನೋದು ಉತ್ಕೃಷ್ಟವಾಗಿ ಬರುತ್ತೆ. ಹಾಗಾಗಿ ಈ ಎಲ್ಲ ತತ್ವಗಳನ್ನು ಚಿಂತನೆ ಮಾಡಬೇಕು, ತನ್ಮೂಲಕ ಭಗವಂತನಲ್ಲಿ ಉತ್ತಮ ಭಕ್ತಿಯನ್ನು ಮಾಡಬೇಕು ಅನ್ನೋ ಆಶಯದಿಂದಲೇ ತತ್ವಸುವಾಲಿ ಅಂತ ಹೆಸರಿಟ್ಟು ಇಲ್ಲಿ ಸಾಧ್ಯವಾದಷ್ಟು ಎಲ್ಲ ದೇವತೆಗಳನ್ನು, ಅಭಿಮಾನಿ ದೇವತೆಗಳ ಚಿಂತನೆಯನ್ನು ದಾಸರು ಮಾಡಿಕೊಟ್ಟಿದ್ದಾರೆ ನಮಗೆ. ಅದನ್ನು ಯಥಾಶಕ್ತಿ ಒಂದೊಂದಾಗಿ ಚಿಂತಿಸ್ತಾ ಹೋಗೋಣ. ಇವತ್ತಿನ ಸಮರ್ಪಣೆಯನ್ನು ದೇವರಿಗೆ ಅರ್ಪಿಸೋಣ. ಕೃಷ್ಣಾರ್ಪಣಮಸ್ತು.